ಇದು ಎರಡು ಮೊಟ್ಟೆಗಳ ಕತೆ ಅಲ್ಲ, ಇದು ಎರಡು ಓಟೆಗಳ ಕತೆ. ಮೊಟ್ಟೆಗಳಲ್ಲಾದರೂ ಕೊಂಚ ಸಾರ ಇರಬಹುದು, ಓಟೆಗಳಲ್ಲಿ ಏನು ಸಾರ ಇರಬಹುದು ಎಂದು ಚಿಂತಿಸಬೇಕಿಲ್ಲ. ಓಟೆಗಳು ಕೂಡ ಸಾರಗರ್ಭಿತವಾಗಿರುತ್ತವೆ ಎಂಬುದನ್ನು ಸೂಚಿಸುವ ಕತೆ ಇದು. ಒಮ್ಮೆ ಗೃಹಿಣಿಯೊಬ್ಬರು ತಮ್ಮ ಮಕ್ಕಳಿಗೆ ಎರಡು ಹಣ್ಣನ್ನು ತಿನ್ನಿಸಿದರು. ಆನಂತರ ಎರಡೂ ಹಣ್ಣಿನ ಓಟೆಗಳನ್ನು ತಿಪ್ಪೆಯ ಮೇಲೆ ಬಿಸಾಡಿದರು. ತಿಪ್ಪೆಯ ಮೇಲೆ ಬಿದ್ದ ಒಂದು ಓಟೆ ಯೋಚನೆ ಮಾಡಿತು, ನನ್ನ ಬೇರುಗಳು ಭೂಮಿಯೊಳಕ್ಕೆ ಹೋಗುತ್ತವೆ, ಅಂತರ್ಜಲವನ್ನು ಹೀರಿಕೊಳ್ಳುತ್ತವೆ, ತಿಪ್ಪೆಯ ಗೊಬ್ಬರ ಪೌಷ್ಟಿಕಾಂಶ ಕೊಡುತ್ತದೆ, ಸಸಿಯಾಗುತ್ತೇನೆ, ನಂತರ ಸಣ್ಣ ಗಿಡವಾಗುತ್ತೇನೆ, ದಿನಗಳು, ತಿಂಗಳುಗಳು, ವರ್ಷಗಳು ಕಳೆಯುತ್ತವೆ, ಕಾಲಾಂತರದಲ್ಲಿ ನಾನು ದೊಡ್ಡ ಮರವಾಗಿ ಬೆಳೆಯುತ್ತೇನೆ, ಮಾವಿನ ಸೊಪ್ಪು, ರುಚಿಕರ ಮಾವಿನ ಹಣ್ಣನ್ನು ಕೊಡುತ್ತೇನೆ, ನೂರಾರು ವರ್ಷಗಳು ಬದುಕುತ್ತೇನೆ ಎಂದು ಯೋಚಿಸಿತು. ಅದರಂತೆಯೇ ಬೆಳೆಯಿತು. ದೊಡ್ಡ ಮರವಾಗಿ ನೂರಾರು ಜನರಿಗೆ ಉಪಕಾರಿಯಾಯಿತು, ಸಾರ್ಥಕ ಬದುಕನ್ನು ನಡೆಸಿತು. ಅದರ ಪಕ್ಕದಲ್ಲೇ ಬಿದ್ದಿದ್ದ ಮತ್ತೊಂದು ಓಟೆ, ನಾನೀಗ ನನ್ನ ಬೇರುಗಳನ್ನು ನೆಲದೊಳಕ್ಕೆ ಬಿಡುತ್ತೇನೆ, ನನ್ನ ಬೇರುಗಳಿಗೆ ಅಂತರ್ಜಲ ಸಿಕ್ಕದಿದ್ದರೆ, ಪೌಷ್ಟಿಕಾಂಶ ಸಿಗದಿದ್ದರೆ, ನಾನು ಬೆಳೆದು ಗಿಡವಾದಾಗ ಕುರಿ ಮೇಕೆಗಳು ಬಂದು ನನ್ನನ್ನು ತಿಂದುಬಿಟ್ಟರೆ, ನಾನು ದೊಡ್ಡ ಮರವಾಗಿ ಹಣ್ಣು ಬಿಡುವಾಗ ಜನ ಹಣ್ಣು ಉದುರಿಸಲು ಕಲ್ಲು ಹೊಡೆದರೆ ನನಗೆ ನೋವಾಗುವುದಿಲ್ಲವೇ, ಈ ಉಪದ್ರವ ನನಗೇಕೆ ಬೇಕು ಎಂದೆಲ್ಲ ನಕಾರಾತ್ಮಕವಾಗಿ ಯೋಚಿಸಿತು. ಅದು ತನ್ನ ಬೇರನ್ನು ಕೆಳಗೆ ಬಿಡದೆ ಮೇಲೆ ಸಸಿಯಾಗಿ ಬೆಳೆಯದೆ ಹಾಗೆಯೇ ಉಳಿಯಿತು. ಕೆಲವೇ ದಿನಗಳಲ್ಲಿ ತಿಪ್ಪೆಯ ಗೊಬ್ಬರದೊಂದಿಗೆ ಗೊಬ್ಬರವಾಗಿ ಬೆರೆತು ಹಾಳಾಗಿ ಹೋಯಿತು. ಮೊದಲನೆಯ ಓಟೆಯ ಮನೋಭಾವ ಸಕಾರಾತ್ಮಕ, ಎರಡನೆಯ ಓಟೆಯ ಮನೋಭಾವ ನಕಾರಾತ್ಮಕ. ಸಕಾರದ ಓಟೆ ಬೆಳೆದು ದಶಕಗಳ ಉಳಿಯಿತು. ಆದರೆ ನಕಾರದ ಓಟೆ ಒಂದೆರಡು ವಾರಗಳಲ್ಲಿಯೇ ಮರೆಯಾಗಿ ಹೋಯಿತು. ನಿಜ ಜೀವನದಲ್ಲೂ ನಮ್ಮ ಬಳಿ ಬುದ್ಧಿವಂತಿಕೆ, ಜ್ಞಾನ, ಪ್ರತಿಭೆ, ಅವಕಾಶಗಳು ಎಲ್ಲವೂ ಇರಬಹುದು. ಆದರೆ ಸಕಾರ ಮನೋಭಾವ ಇಲ್ಲದಿದ್ದರೆ ಇವೆಲ್ಲವೂ ವ್ಯರ್ಥವಾಗುತ್ತವೆ. ಒಳ್ಳೆಯ ಹವಾಮಾನ ಇದ್ದರೇನು, ಮೇಲೇರುವ ಮನೋಭಾವ ಇಲ್ಲದಿದ್ದರೆ ಗಾಳಿಪಟ ಮೇಲೇರುವುದಿಲ್ಲ. ಸಂದರ್ಭಗಳು ಎಲ್ಲರಿಗೂ ಒದಗುತ್ತವೆ. ಸಕಾರದವರು ಅವಕಾಶ ಹುಡುಕುತ್ತಾರೆ, ನಕಾರದವರು ಸಂಶಯಿಸುತ್ತಾರೆ. ಸಮಸ್ಯೆಗಳು ಎಲ್ಲರಿಗೂ ಬರುತ್ತವೆ, ಸೋಲುಗಳು ಎದುರಾಗುತ್ತವೆ. ಸಕಾರದವರು ಬಿದ್ದರೂ ಮತ್ತೆ ಎದ್ದು ಮುಂದುವರಿಯುತ್ತಾರೆ, ನಕಾರದವರು ಬಿದ್ದಲ್ಲೇ ಬಿದ್ದಿರುತ್ತಾರೆ. ಬದುಕಿನಲ್ಲಿ ವ್ಯಕ್ತಿಗಳೊಡನೆ, ಸಂಸ್ಥೆಗಳೊಡನೆ ವ್ಯವಹರಿಸಬೇಕಾಗುತ್ತದೆ. ಸಕಾರದವರು ಇವರಿಂದ ಒಳ್ಳೆಯದಾಗುತ್ತದೆ ಎಂದು ಮುಂದುವರಿಯುತ್ತಾರೆ, ಗುರಿ ಮುಟ್ಟುತ್ತಾರೆ. ನಕಾರದವರು ಇವರನ್ನು ನಂಬುವುದು ಹೇಗೆ, ಹೊಸದಲ್ಲಿ ಏನು ಕಾದಿದೆಯೋ ಎಂದುಕೊಳ್ಳುತ್ತಾರೆ, ಪ್ರಯತ್ನಿಸುವುದೂ ಇಲ್ಲ. ಸಕಾರದವರದ್ದು ನಗುಮುಖ, ನಕಾರದವರದ್ದು ಗಂಟು ಮುಖ. ಸಕಾರದವರು ತಮ್ಮ ಸಾಮರ್ಥ್ಯ, ದೌರ್ಬಲ್ಯಗಳ ಪಟ್ಟಿ ಮಾಡಿಕೊಂಡು ಸಾಮರ್ಥ್ಯಗಳನ್ನು ಹೆಚ್ಚಿಸಿಕೊಳ್ಳುವ, ದೌರ್ಬಲ್ಯಗಳನ್ನು ಕಡಿಮೆ ಮಾಡಿಕೊಳ್ಳುವ ಯತ್ನ ಮಾಡುತ್ತಾರೆ. ನಕಾರದವರು ದೌರ್ಬಲ್ಯಗಳನ್ನೇ ದೊಡ್ಡದಾಗಿ ಕಲ್ಪಿಸಿಕೊಂಡು ಕೊರಗುತ್ತಾ ಕೂರುತ್ತಾರೆ. ಸಕಾರದವರು ಗೆಲ್ಲುತ್ತೇನೆ ಎಂದು ಕೆಲಸ ಪ್ರಾರಂಭಿಸುತ್ತಾರೆ, ನಕಾರದವರು ಸೋಲುತ್ತೇನೆ ಎಂದು ಹೆದರಿ ಮುಂದೂಡುತ್ತಾ ಹೋಗುತ್ತಾರೆ.
ಈ ಪಟ್ಟಿಯನ್ನು ನೀವೇ ಇನ್ನೂ ದೊಡ್ಡದು ಮಾಡಿಕೊಳ್ಳಬಹುದು. ಇಲ್ಲಿ kannada ದ ಹೆಸರಾಂತ ಶಾಯರಿ ಸರ್ದಾರ ಶ್ರೀ ಅಸಾದುಲ್ ಬೇಗ್ ಅವರ ಕವನ ನೆನಪಿಸುತ್ತೇನೆ. ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾದೀತು. ದೋಣಿ ಬದಲಿಸಬೇಕಿಲ್ಲ, ದಿಕ್ಕು ಬದಲಿಸಿ ಸಾಕು, ದಡ ಸಿಕ್ಕೀತು. ಬೇಗ್ ಅವರ ಮಾತೃಭಾಷೆ ಉರ್ದು. ಆದರೂ ಅವರು kannada ದ ಜನಪ್ರಿಯ ಕವಿ ಹಾಗೂ ಭಾಷಣಕಾರರಾಗಿ ಹೆಸರು ಮಾಡಿದ್ದಾರೆ. ವಾರೆ ವಾಹ್ ಎಂದೆನಿಸಿಕೊಂಡಿದ್ದಾರೆ. ಏಕೆಂದರೆ ಅವರದ್ದು ಸಕಾರಾತ್ಮಕ ಮನೋಭಾವ. ಈಗ ನಾವು ನಮ್ಮ ಬಗ್ಗೆ ಯೋಚಿಸಲು ಇದು ಸಕಾಲ ಅಲ್ಲವೇ?
ಈ ರೀತಿಯ ಸ್ಫೂರ್ತಿದಾಯಕ ವಿಡಿಯೋಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮವರೊಂದಿಗೆ ಹಂಚಿಕೊಳ್ಳಿ. Kshana Hottu Aani Muttu ಪುಸ್ತಕವು ಭಾಗ ಒಂದರಿಂದ ಹದಿನಾಲ್ಕರವರೆಗೆ ಲಭ್ಯವಿದೆ. ಪುಸ್ತಕದ ಪ್ರತಿಗಳಿಗಾಗಿ ಕೆಳಗಿರುವ ವಾಟ್ಸ್ಆಪ್ ಸಂಖ್ಯೆಯನ್ನು ಸಂಪರ್ಕಿಸಿ. ವಾಟ್ಸ್ಆಪ್ ಸಂಖ್ಯೆ ಒಂಬತ್ತು ಸೊನ್ನೆ ಮೂರು ಆರು ಐದು ಐದು ನಾಲ್ಕು ಎಂಟು ಎರಡು ಒಂಬತ್ತು.